नमस्ते भाषा ज्ञान यूट्यूब चैनल के स्वागत टूडे क्लास डिस्कस अबउौट सहने सेवेन टेक्स्ट टेस्ट ग्रेड फोर्थ क्वेश्चन अबउ क्वेश्चन सो हाउ टू रईट द मेथडिंग मेथडिंग द आंसर हाउ टू रईट द यू कैन कमेंट ऑन दट ओके सो ई अपलोड ದಟ್ ಇಫ್ ಯು ವಾಂಟ್ ಓನ್ಲಿ ಯಾ ಸೊ ಜಸ್ಟ್ ನಾನು ಹೇಳ್ತಾ ಹೋಗ್ತೇನೆ ಸಹನೆ ಚಾಪ್ಟರ್ ಇದು ಕ್ವಶನ್ ಆ್ಯಂಡ್ ಆನ್ಸರ್ ನೋಡಿ ಡಿಸ್ಪ್ಲೇಲಿ ಕಾಣಿಸ್ತಿದೆಯಲ್ಲ ಇದು ಸಿರಿವಂತನ ಹೆಸರೇನು ಫಸ್ಟ್ ಕ್ವಶನ್ ಸಿರಿವಂತನ ಹೆಸರೇನು ವಾಟ್ ಈಸ್ ದ ನೇಮ್ ಆಫ್ ರಿಚ್ ಪರ್ಸನ್ ಸಿರಿವಂತನ ಹೆಸರು ಸುಗುಣ ಪಾಟೀಲ ರಿಚ್ ಪರ್ಸನ್ ನೇಮ್ ಈಸ್ ಸುಗುಣ ಪಾಟೀಲ సో సిరివంతన ఏను ఏను దే ఆస్క్డ్ యు కెన్ రిమూవ్ ఇన్ ద ఆన్సర్ సిరివంతన హెసరు సుగుణ సిరివంత మీన్స్ రిచ్ పర్సన్ మీన్స్ నేమ్ సో ద సెకండ్ వన్ హూ డిడ్ ద వేస్ ఆర్ ఫ్లవర్ పాట్ బ్రేక్ వై ఆన్సర్ ఇస్ ಕೆಂಪರಾಜುವಿನ ಕೈ ತಗುಲಿ ಹೂದಾನಿ ಬಿದ್ದು ಒಡೆದು ಹೋಯಿತು ಕೆಂಪರಾಜುವಿನ ಕೈ ತಗುಲಿ ಹೂದಾನಿ ಬಿದ್ದು ಒಡೆದು ಹೋಯಿತು ಮೀನ್ಸ್ ಅನ್ಫಾರ್ಚುನೇಟ್ಲಿ ಕೆಂಪರಾಜುಸ್ ಹ್ಯಾಂಡ್ ಟಚ್ಡ್ ಇನ್ ಟು ದ ವೇಸ್ ಇಟ್ ಫೆಲ್ ಡೌನ್ ಸೋ ಬ್ರೋಕಂಡ್ ಥರ್ಡ್ ಕ್ವಶನ್ ಇಟ್ಸ್ ವೆರಿ ವೆರಿ ಇಂಪಾರ್ಟೆಂಟ್ ನಿಷ್ಠಾವಂತ ಸೇವಕನ ಹೆಸರೇನು ವಾಟ್ ಈಸ್ ದ ನೇಮ್ ಆಫ್ ಲೋಯಲ್ ಸರ್ವೆಂಟ್ ವಾಟ್ ಈಸ್ ದ ನೇಮ್ ಆಫ್ ದಟ್ ಸರ್ವೆಂಟ್ ನಿಷ್ಠಾವಂತ ಸೇವಕನ ಹೆಸರು ಕೆಂಪರಾಜು ಲೋಯಲ್ ಸರ್ವೆಂಟ್ ನೇಮ್ ಈಸ್ ಕೆಂಪರಾಜು ಫೋರ್ತ್ ಒನ್ ಕೆಂಪರಾಜು ಏನನ್ನು ಒರೆಸುತ್ತಿದ್ದ ವಾಟ್ ವಾಸ್ ದ ಕೆಂಪರಾಜು ವೈಪಿಂಗ್ ಕೆಂಪರಾಜು ಮೇಜನ್ನು ಒರೆಸುತ್ತಿದ್ದ ವೈಪ್ ಇನ್ ಟೇಬಲ್ ಮೇಜು ಮೀನ್ಸ್ ಟೇಬಲ್ ಮೇಜನ್ನು ಒರೆಸುತ್ತಿದ್ದ ಸೊ ದ ಫಿಫ್ತ್ ಒನ್ ಈಸ್ ಕೆಂಪರಾಜುವಿಗೆ ಸುಗುಣ ಪಾಟೀಲರು ಯಾವುದು ಮುಖ್ಯ ಎಂದು ಹೇಳಿದರು ಯು ಕ್ಯಾನ್ ರಿಮೂವ್ ದ ಯಾವುದು ದ ಆನ್ಸರ್ ಆಡ್ ದ ಆನ್ಸರ್ ವಾಟ್ ಈಸ್ ದ ಇಂಪಾರ್ಟೆಂಟ್ ಸುಗುಣ ಪಾಟೀಲ್ ಇಸ್ ಸ್ಟಿಂಗ್ ತಪ್ಪಿನ ಅರಿವು ಮುಖ್ಯ ಎಂದು ಹೇಳಿದರು ತಪ್ಪಿನ ಅರಿವು ಇಸ್ ದ ಮೈನ್ ಆನ್ಸರ್ ರಿಯಲೈಸ್ ದ ಮಿಸ್ಟೇಕ್ ರಿಯಲೈಸೇಷನ್ ಆಫ್ ದ ಮಿಸ್ಟೇಕ್ ಇಟ್ಸ್ ಇಂಪಾರ್ಟೆಂಟ್ ಸುಗುಣ ಪಾಟೀಲ್ ಟೋಲ್ಡ್ ಟು ಕೆಂಪ ಸೊ ಒನ್ ಬೈ ಒನ್ ಎಗೇನ್ ಹೇಳ್ತಾ ಹೋಗ್ತೇನೆ ನೋಡ್ಕೊಳ್ಳಿ ವಾಟ್ ಈಸ್ ದ ನೇಮ್ ಆಫ್ ರಿಚ್ ಪರ್ಸನ್ ಸಿರಿವಂತನ ಹೆಸರೇನು ಸಿರಿವಂತನ ಹೆಸರು ಸುಗುಣ ಪಾಟೀಲ ರಿಚ್ ಪರ್ಸನ್ ನೇಮ್ ಇಸ್ ಸುಗುಣ ಪಾಟೀಲ್ ಹೂದಾನಿ ಏಕೆ ಒಡೆಯಿತು ವೈ ಡಿಡ್ ದ ವೇಸ್ ಬ್ರೇಕ್ ಕೆಂಪರಾಜುವಿನ ಕೈ ತಗುಲಿ ಹೂದಾನಿ ಬಿದ್ದು ಒಡೆದು ಹೋಯಿತು ಅನ್ಫಾರ್ಚುನೇಟ್ಲಿ ಕೆಂಪರಾಜು ಸ್ಯಾಂಡ್ ಟಚ್ಡ್ ಇನ್ ಟು ದ ವೇಸ್ ಇಟ್ ಫೆಲ್ ಡೌನ್ ಸೋ ಬ್ರೋಕಂಡ್ ತರ್ಡ್ ವನ್ ನಿಷ್ಠಾವಂತ ಸೇವಕನ ಹೆಸರೇನು ವಾಟ್ ಇಸ್ ದ ನೇಮ್ ಆಫ್ ಲೋಯಲ್ ಸರ್ವೆಂಟ್ ನಿಷ್ಠಾವಂತ ಸೇವಕನ ಹೆಸರು ಕೆಂಪರಾಜು ಲೋಯಲ್ ಸರ್ವೆಂಟ್ ನೇಮ್ ಈಸ್ ಕೆಂಪರಾಜು ಫೋರ್ತ್ ಒನ್ ಕೆಂಪರಾಜು ಏನನ್ನು ಒರೆಸುತ್ತಿದ್ದ ವಾಟ್ ವಾಸ್ ದ ಕೆಂಪರಾಜು ವೈಪಿಂಗ್ ಕೆಂಪರಾಜು ಮೇಜನ್ನು ಒರೆಸುತ್ತಿದ್ದ ವೈಪಿಂಗ್ ದ ಟೇಬಲ್ ಲಾಸ್ಟ್ ಒನ್ ಕೆಂಪ ರಾಜುವಿಗೆ ಸುಗುಣ ಪಾಟೀಲರು ಯಾವುದು ಮುಖ್ಯ ಎಂದು ಹೇಳಿದರು ವಾಟ್ ಈಸ್ ಇಂಪಾರ್ಟೆಂಟ್ ಥಿಂಗ್ ಸುಗುಣ ಪಾಟೀಲ್ ಇಸ್ ಸ್ಟಿಂಗ್ ತಪ್ಪಿನ ಅರಿವು ಮುಖ್ಯ ಎಂದು ಹೇಳಿದರು ರಿಯಲೈಸೇಷನ್ ಆಫ್ ದ ಮಿಸ್ಟೇಕ್ ಇಸ್ ಇಂಪಾರ್ಟೆಂಟ್ ಸುಗುಣ ಪಾಟೀಲ್ ಟೋಲ್ಡ್ ಟು ಕೆಂಪ ನನ್ನ ಈ ಯೂಟ್ಯೂಬ್ ಚಾನಲ್ ಅನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಲೈಕ್ ಮಾಡಿ ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ ಅನ್ನು ಹೆಚ್ಚಿನ ನೋಟಿಫಿಕೇಶನ್ಗಳಿಗಾಗಿ ಕ್ಲಿಕ್ ಮಾಡಿ ಥ್ಯಾಂಕ್ ಯು ಫಾರ್ ವಾಚಿಂಗ್